ಮಾದಾಪುರದಲ್ಲಿ ಬೀದಿ ನಾಯಿಗಳ ಹಾವಳಿ ಜೊತೆಗೆ ಹುಚ್ಚು ನಾಯಿಗಳ ಕಾಟವೂ ಹೆಚ್ಚಾಗಿದೆ. ಹಳೆಬಾಣೆ ನಿವಾಸಿ ನಳಿನಿ ಎಂಬವರ ಪುತ್ರ ಎರಡು ವರ್ಷದ ಕೌಶಿಕ್ ಮನೆ ಎದುರು ಆಟವಾಡ್ತಿದ್ದಾಗ ಏಕಾಏಕಿ ಬೀದಿ ನಾಯಿ ದಾಳಿ ಮಾಡಿ ಕಣ್ಣಿನ ಮೇಲ್ಭಾಗಕ್ಕೆ ತೀವ್ರ ಗಾಯವಾಗಿದೆ. ತಕ್ಷಣ ಮಾದಾಪುರದ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಪ್ರಥಮ ಚಿಕಿತ್ಸೆ ಕೊಡಿಸಿ ಮಾದಾಪುರ ಪಂಚಾಯಿತಿ ಸಹಕಾರದಿಂದ ಮಡಿಕೇರಿಯ ಜಿಲ್ಲಾಸ್ಪತ್ರೆಗೆ ದಾಖಲಿಸಲಾಯಿತು. ಬೀದಿ ನಾಯಿ ನಿಯಂತ್ರಣಕ್ಕೆ ಸರ್ಕಾರ ಸೂಕ್ತ ಕ್ರಮ ಕೈಗೊಂಡು ಸುತ್ತೋಲೆ ಹೊರಡಿಸಬೇಕೆಂದು ಪಂಚಾಯಿತಿ ಪಿಡಿಒ ರವಿ ನಾಯರ್ ಒತ್ತಾಯಿಸಿದ್ದಾರೆ.
ಈಗಾಗಲೇ ಮಾದಾಪುರ ಪಂಚಾಯತಿ ವ್ಯಾಪ್ತಿ ಕಡೆ ಎಲ್ಲ ಕಡೆನೂ ಬೀದಿ ನಾಯಿ ಹಾವಳಿ ಜಾಸ್ತಿ ಆಗ್ತಾ ಇದೆ. ಹೊರಗಿನ ಜನಗಳು ಬೀದಿ ನಾಯಿಗಳನ್ನ ತಂದು ಯಾರಿಗೆ ಕಾಣದ ರೀತಿಯಲ್ಲಿ ಬಿಟ್ಟು ಹೋಗ್ತಾ ಇದ್ದಾರೆ ನಾಯಿ ಬೆಕ್ಕುಗಳನ್ನ. ಹಾವಳಿ ತುಂಬ ಜಾಸ್ತಿ ಆಗ್ತಾ ಇದೆ. ಪಂಚಾಯತಿಂದ ಸಾಧ್ಯವಾದಷ್ಟು ಮಟ್ಟದಲ್ಲಿ ನಾವು ಅದನ್ನ ನಿಯಂತ್ರಣ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಿದ್ವಿ. ಇವತ್ತು ಬೆಳಿಗ್ಗೆ ಒಂದು ಎರಡು ವರ್ಷದ ಮಗು ಆಟ ಆಡುವಾಗ ಒಂದು ಬೀದಿ ನಾಯಿ ಬಂದು ಕಚ್ಚಿದೆ. ನಾನು ಸಡನ್ ಸ್ಥಳೀಯ ಸ್ಥಳಕ್ಕೆ ಭೇಟಿ ಕೊಟ್ಟು ಆ ಮಗುಗೆ ಬೇಕಾದಂಥ ಅವ್ರನ್ನ ಇಲ್ಲಿ ಕರ್ಕೊಂಡು ಬರುವಂಥ ವ್ಯವಸ್ಥೆ ಆಗ್ಬೋದು ಅಥವಾ ಮೆಡಿಕಲ್ ತುರ್ತು ಸೇವೆಗೆ ಆಗೋಸ್ಕರ ನಾನು ಕೈಯಿಂದ ಈಗ ಆಗಾಗಲೇ ಈಗಾಗಲೇ ಅವರಿಗೆ ಪಂಚಾಯತಿ ವತಿಯಿಂದ ಅವರಿಗೆ ಹಣದ ಸೌಲಭ್ಯವನ್ನು ಮಾಡಿರ್ತೇನೆ. ಈಗ ಹಾಸ್ಪಿಟ್ಲಿಗೆ ಕೂಡ ನಾವೆಲ್ಲ ಪಂಚಾಯತಿಯಿಂದ ವತಿಯಿಂದ ಬಂದು ಭೇಟಿ ಕೊಟ್ಟಿದ್ದೇವೆ. ಈಗ ಅಡ್ಮಿಷನ್ ಮಾಡಿದ್ದೇವೆ. ಈಗ ಡಾಕ್ಟರ್ ಅವರ ಒಂದು ಸಲಹೆಯನ್ನು ಪಡೆದು ಮುಂದೆ ಏನು ಮಾಡಬೇಕು ಅಂತೇಳಿ ಅವರೊಂದು ಚರ್ಚಿಸಿ ಮುಂದಿನ ಕ್ರಮ ಕೈಗೊಳ್ಳಿ. ಹುಚ್ಚು ನಾಯಿ ಅಂತೇಳಿ ನಮಗೆ ಐಡೆಂಟಿಫೈ ಮಾಡಲಿಕ್ಕೆ ಬರಲ್ಲ, ಆದರೆ ಆದರೆ ಬೀದಿ ನಾಯಿಗಳು ತುಂಬ ಇದೆ. ಆದರೆ ನಮಗೆ ನಿಜವಾಗ್ಲೂ ಅದಕ್ಕೊಂದು ಯಾವ ರೀತಿ ನಿಯಂತ್ರಣ ಮಾಡಬೇಕು ಅಂತೇಳಿ ಒಂದು ಒಂದು ಸರ್ಕಾರದಿಂದ ನಮಗೆ ಒಂದು ಸುತ್ತೋಲೆ ಏನೋ ಸಿಕ್ಕಿ ನಾವು ಆ ರೀತಿ ಮೇಂಟೈನ್ ಮಾಡಿ ಈಗಾಗಲೇ ನಾವು ಕಚೇರಿ ಆವರಣದಲ್ಲಿ, ಸರ್ಕಾರಿ ಕಚೇರಿ ಆವರಣದಲ್ಲಿರುವಂತಹ ನಾಯಿಗಳ ಬೀದಿ ನಾಯಿಗಳ ಗಣತಿಯನ್ನು ಮಾಡಿ ನಾವು ಈಗಾಗಲೇ ಸಲ್ಲಿಸಿದ್ದೀವಿ. ಅದನ್ನು ಯಾವ ರೀತಿ ನಿಯಂತ್ರಣ ಮಾಡಬೇಕು ಅಂತ ಮೇಲಧಿಕಾರಿಗಳೊಂದಿಗೆ ಚರ್ಚಿಸಿ ಪಂಚಾಯತ್ ವತಿಯಿಂದ ಆಗುವ ಆಗುವ ಎಲ್ಲ ಕ್ರಮಗಳನ್ನ ಕೈಗೊಳ್ಳಿ.
ಸರ್, ನಿಮ್ಮ ಹೆಸರು?
ಹೇಳ ಈಗ ಇಲ್ಲಿ ಏನಂತ ಹೇಳಿದರೆ, ಬೀದಿ ನಾಯಿಗಳ ಹಾವಳಿ ಭಾರಿ ಜಾಸ್ತಿ ಆಗಿದೆ. ಹೊರಗಡೆಯಿಂದ ತಂದುಬಿಟ್ಟು ಎಲ್ಲ ಪ್ರತಿಯೊಂದನ್ನು ಮಾದಾಪುರ ಟೌನ್ನಲ್ಲಿ ಬಿಡ್ತಾರೆ. ಅದರಿಂದಾಗಿ ನಿನ್ನೆ ತಾನೇ ಒಂದು ಸಣ್ಣ ಮಗುವಿಗೆ, ಎರಡು ವರ್ಷದ ಮೂರು ವರ್ಷದ ಮಗುವಿಗೆ ಕಚ್ಚಿಬಿಟ್ಟು ತುಂಬ ಡ್ಯಾಮೇಜ್ ಮಾಡಿದೆ. ಆಲ್ರೆಡಿ ಎಲ್ಲ ನಾಯಿಗಳಿಗೆ, ಬೀದಿ ನಾಯಿಗಳಿಗೆ ಕಚ್ಚಿದೆ. ಅದರಿಂದ ಆದಷ್ಟು ಬೇಗ ನಾಯಿಗಳನ್ನ ಏನು ಮಾಡಬೇಕಂದ್ರೆ ಹೊಡೆದು ಕೊಲ್ಲಬೇಕು ಅಂತ ಹೇಳ್ತಾರೆ. ಹೊಡೆದು ಕೊಂದರೆ ಕೇಸ್ ಮಾಡ್ತಾರೆ, ಅದು ಇದು ಅಂತ ಹೇಳ್ಬಿಟ್ಟು ಹೆದ್ರುಬಿಟ್ಟು ಜನರು ಯಾರೂ ಅದ್ರ ಹತ್ರ ಹೋಗ್ತಾ ಇಲ್ಲ. ಅದರಿಂದ ಅದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಯಾವುದೇ ಇಲಾಖೆ ಆಗಿರಲಿ, ಅದಕ್ಕೆ ಆದಷ್ಟು ಬೇಗ ಒಂದು ಪರಿಹಾರವನ್ನು ಇದು ಮಾಡಿ. ಇನ್ನು ಮತ್ತು ಇನ್ನೊಂದು ಏನಂತ ಹೇಳಿದರೆ, ಇಲ್ಲಿ ಚಿಕಿತ್ಸೆಗೆ ಅಂತೇಳಿ ಮಾದಾಪುರಕ್ಕೆ ಅಂತ ಹೋದರೆ ಒಂದು ಡಾಕ್ಟ್ರು ಇಲ್ಲ. ಆದರೆ ನರ್ಸ್ಗಳು ಮಾತ್ರ ಕೆಲಸ ಮಾಡ್ತಾಯಿದ್ದಾರೆ. ಅವ್ರದ್ದು ಏನು ಪ್ರಾಬ್ಲಮ್ ಇಲ್ಲ, ಡಾಕ್ಟ್ರುಗಳು ಒಂದು ಭಾರಿ ಪ್ರಾಬ್ಲಮ್ ಇದೆ. ನೈಟ್ ಹೊತ್ತು ಏನಾದರೂ ಎಮರ್ಜೆನ್ಸಿ ಇದೆ ಅಂತ ಹೇಳಿದರೆ ಮಡಿಕೇರಿ ಗಂಟ ಹೋಗಬೇಕು. ಇಲ್ಲಿ ಏನಂತ ಹೇಳಿದರೆ ಒಂದು ಮೆಡಿಷನ್ ಸಮೇತ ಇಲ್ಲ. ಯಾವುದು ಇದ್ರೂ ಹೊರಗಡೆಯಿಂದ ತಂದುಬಿಟ್ಟು ಇದು ಮಾಡಬೇಕು. ಆದಷ್ಟು ಬೇಗ ನಾನು ಎಮ್ ಎಲ್ ಎ ಅವ್ರನ್ನ ಕೇಳ್ಕೊಳ್ತೀನಿ, ಆದಷ್ಟು ಬೇಗ ಇದಕ್ಕೊಂದು ಪರಿಹಾರ ಕೊಟ್ಟು ಒಂದು ಸೂಕ್ತ ಒಂದು ವ್ಯವಸ್ಥೆ ಒಂದು ಮಾಡಿಕೊಟ್ರೆ ಒಳ್ಳೆಯದು ಅಂತ ಸಾರ್ವಜನಿಕರ.
ಗ್ರಾಮ ಪಂಚಾಯಿತಿ ಪಿಡಿಒ ಹಾಗೂ ಸಿಬ್ಬಂದಿಗಳು ನಾಯಿಯನ್ನು ಹಿಡಿಯಲು ಪ್ರಯತ್ನ ಪಟ್ಟರೂ ನಾಲ್ಕೈದು ನಾಯಿಗಳಿಗೆ ಕಚ್ಚಿ ತಪ್ಪಿಸಿಕೊಂಡು ಓಡಾಡ್ತಿತ್ತು. ರಸ್ತೆ ಮಧ್ಯೆ ಓಡ್ತಿದ್ದಾಗ ವಾಹನ ಡಿಕ್ಕಿ ಹೊಡೆದು ಆ ನಾಯಿ ಮೃತಪಟ್ಟಿದೆ.